Hi friends, welcome back to Shanthi vlogs and cooking. ಈ ದಿನದ ರೆಸಿಪಿ ರೋಡ್ ಸೈಡಲ್ಲಿ ಗರಿ ಗರಿಯಾಗಿ ಮಾಡುವ ಮಿರ್ಚಿ ಬಜ್ಜಿ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬನ್ನಿ ಹಾಗಾದರೆ ಮಾಡುವ ವಿಧಾನ ನೋಡೋಣ. ನೋಡಿ, ನಾನಿಲ್ಲಿ 1/4 kg ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನನ್ನ ಮಕ್ಕಳಿಬ್ಬರು ನೀರಲ್ಲಿ ಉಪ್ಪು ಹಾಕ್ಕೊಂಡು ನೀಟಾಗಿ ತೊಳಿತವ್ರೆ. ನೀರಲ್ಲಿ ಉಪ್ಪು ಹಾಕ್ಕೊಂಡು ನೀಟಾಗಿ ತೊಳ್ಕೊಂಡು ಎತ್ತಿಟ್ಕೊಳ್ಳಿ. ಈ ಥರ ತೊಳೆದಿರೋಂಥ ಮೆಣಸಿನ್ಕಾಯಿನ ನೀಟಾಗಿ ಈ ಥರ ಕಟ್ ಮಾಡ್ಕೊಳ್ಳಿ ಎರಡು ಹೋಳಾಗಿ. ತುಂಬ ದಪ್ಪ ಮೆಣಸಿನ್ಕಾಯಿ ಇದ್ದರೆ 3 ಹೋಳಲ್ಲಿ ಮಾಡ್ಕೋಬೋದು. ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ನಾನಿಲ್ಲಿ 1 ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. 1/4 kg bonda ಮೆಣಸಿನ್ಕಾಯಿಗೆ ಕಡಲೆ ಹಿಟ್ಟು 1 ಕಪ್ ಸಾಕಾಗುತ್ತೆ. ಮತ್ತು 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲವರ್ ಇಲ್ಲ ಅಂದರೆ ನಿಮ್ಮ ಮನೇಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು, ಅದು ಗರಿ ಗರಿಯಾಗಿ ಬರುತ್ತೆ ಹಾಕ್ಕೊಳೋದ್ರಿಂದ. Half table spoon baking soda ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಫ್ ಟೇಬಲ್ ಸ್ಪೂನ್ ಅಜ್ವಾಯಿನಿ ಓಂಕಾಳು, ಮತ್ತು ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ಹಾಫ್ ಟೇಬಲ್ ಸ್ಪೂನ್ ಜೀರಿಗೆ. ಹಿಟ್ಟನ್ನು ಕಲಿಸ್ಕೊಳೋಣ. 1 ಕಪ್ಪಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ಕೊಂಡಿದ್ದೀನಿ. ಮತ್ತು ಹಾಫ್ ಟೇಬಲ್ ಸ್ಪೂನು ಅಜ್ವಾಯಿನಿ ಓಂಕಾಳು ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊಳ್ತಾ ಇರೋದು, ಯಾಕೆಂದರೆ ನನ್ನ ಮಕ್ಕಳು ತುಂಬ ಸ್ಪೈಸಿ ತಿನ್ನಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಫ್ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಬಿಸಿ ಮಾಡಿರೋ ಎಣ್ಣೆನೂ ಹಾಕ್ಕೊಳ್ತಾ ಇದ್ದೀನಿ. ಅದು ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ನೀರು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ನೀಟಾಗಿ ಕಲಿಸ್ಕೊಳ್ಳಿ, ಗಂಟಿಲ್ದಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ನೀರು. ನೋಡಿ, ಈ ಥರ ನಾನು ಕಲಿಸ್ತಾ ಇದ್ದೀನಲ್ವ, ಆ ಥರ ಕಲಿಸ್ಕೊಳ್ಳಿ ನೀವು. ಇದು ದೋಸೆ ಬಟರ್ ಯಾವ ಥರ ಇರುತ್ತೋ ಆ ಥರ ಕಲಿಸ್ಕೋಬೇಕು. ನೋಡಿ, ನಾನಿಲ್ಲಿ ಯಾವುದೇ ರೀತಿ ಗಂಟು ಇಲ್ದಾಗೆ ಕಲಿಸ್ಕೊಂಡಿದ್ದೀನಿ. ಮತ್ತು ನೀವು ಈ ಅದಕ್ಕೆ ಕಲಿಸ್ಕೋಬೇಕು, ತುಂಬ ತೆಳ್ಳಗೆ ಕಲಿಸ್ಕೋಬಾರ್ದು. ನೋಡಿ, ಇಲ್ಲಿ ನಾನು ಏನು ತೋರಿಸ್ತಿದ್ದೀನೋ ಆ ಥರ ಕಲಿಸ್ಕೊಳ್ಳಿ. ಬನ್ನಿ ಹಾಗಾದರೆ ನೋಡೋಣ ಮೆಣಸಿನ್ಕಾಯಿ ಯಾವ ಥರ ಡಿಪ್ ಮಾಡಿ ಎಣ್ಣೆಯಲ್ಲಿ ಹಾಕ್ಕೋಬೇಕು ಅಂತ. ನಾನಿಲ್ಲಿ 3 ಮೆಣಸಿನ್ಕಾಯನ್ನು ಹಿಟ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಫುಲ್ಲೆಲ್ಲ ಡಿಪ್ ಮಾಡ್ಕೊಳ್ಳಿ ಫಸ್ಟು ಮೆಣಸಿನ್ಕಾಯಿನ. ಅದಾದಮೇಲೆ ನಾನು ಇಲ್ಲಿ ಪಾತ್ರೆ ತೊಗೊಂಡಿದ್ದೀನಲ್ವ, ಆ ಪಾತ್ರೆಗೆ ಈ ಥರ ಒಂದು ಸೈಡಲ್ಲಿ ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಅದು ಮೆಣಸಿನ್ಕಾಯಿ ಬೇಯುತ್ತೆ ಒಳಗಡೆ ಚೆನ್ನಾಗಿ. ಇಲ್ಲ ನಾವು ಫುಲ್ ಡಿಪ್ ಮಾಡಿ ಹಾಕ್ಕೊಳ್ತೀವಿ, ಈ ಥರ ಮಾಡಲ್ಲ ಅಂದರೆ ಮೆಣಸಿನ್ಕಾಯಿ ಬೇಯಲ್ಲ, ಮತ್ತು ಹಿಟ್ಟನ್ನು ಸ್ವಲ್ಪ ಒಳಗಡೆ ಬೆಂದಿರಲ್ಲ, ಚೆನ್ನಾಗಿರಲ್ಲ ತಿನ್ನೋದಕ್ಕೆ.
ಬನ್ನಿ ಹಾಗಾದರೆ ಇಲ್ಲಿ ಎಣ್ಣೆ ಇಟ್ಟಿದ್ದೆ ನಾನು ಆಗಲೇ, ಕಾದಿದೆ ಚೆನ್ನಾಗಿ. ನೋಡಿ, ನಾನು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ಹೇಳಿದ್ನಲ್ವ ನಿಮಗೆ, ಅದೇ ರೀತಿಯೇ ಹಾಕ್ಕೊಳ್ತಾ ಇರೋದು, ಚೆನ್ನಾಗಿರುತ್ತೆ. ಬೇಕಾದರೆ ನೀವಿಲ್ಲಿ ಮೆಣಸಿನ್ಕಾಯಲ್ಲಿ ಬೀಜನೂ ತಕ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ತೆಗ್ದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಹಾಗೆ ಹಾಕೋದ್ರಿಂದ ಸ್ಪೈಸಿಯಾಗಿ. ಎಣ್ಣೆಯಲ್ಲಿ ಸೇರಿಸ್ಕೊಂಡಾದಮೇಲೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಹೈ ಫ್ಲೇಮ್ ಇಸ್ಕೊಂಡು ಬೇಯಿಸ್ಕೋಬೇಡಿ, ಏಕೆಂದರೆ ಹೈ ಫ್ಲೇಮ್ ಇಟ್ಕೊಂಡ್ರೆ ಬರೀ ರೆಡ್ ಆಗುತ್ತೆ ಅಷ್ಟೇ, ಗೋಲ್ಡನ್ ಕಲರ್ ಬರುತ್ತೆ. ಬಟ್ ಆದರೆ ಬೆಂದಿರಲ್ಲ, ಒಳಗಡೆ ಹಿಟ್ಟು ಬೆಂದಿರಲ್ಲ ಮತ್ತು ಮೆಣಸಿನ್ಕಾಯಿನೂ ಬೆಂದಿರಲ್ಲ. ಈ ಥರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯ್ತವೆ ಒಳಗಡೆ ಎಲ್ಲನೂ, ತಿನ್ನೋದಕ್ಕೂ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಗೋಲ್ಡನ್ ಕಲರ್ ಬಂದಿದೆ. ಈಗ ತಕ್ಕೊಳ್ಳೋಣ, ಸಾಕು, ಬೆಂದಿರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ mirchi bajji ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದು ಸಲ ಟ್ರೈ ಮಾಡಿ ತಿಳಿಸಿ ಯಾವ ಥರ ಬಂದಿತ್ತು ಅಂತ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. Thank you for watching.